ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಇವತ್ತು ಮಂಗಳೂರಿನ ಮಂಗಳೂರು ರೋಡಲ್ಲಿ ಮತ್ತೆ ಗುಡ್ಡ ಕುಸಿದು ಪದೇ ಪದೇ ಇದು ಮಳೆ ಜಾಸ್ತಿ ಆಗುವ ಕಾರಣಕ್ಕಾಗಿ ಪದೇ ಪದೇ ಗುಡ್ಡ ಕುಸಿತಾನೇ ಇದೆ. ನಿನ್ನೆ ದಿನ ನಿನ್ನೆ ರಾತ್ರಿನೇ ವಿಡಿಯೋ ಮಾಡಬೇಕಾಗಿತ್ತು. ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರುವ ಕಾರಣಕ್ಕಾಗಿ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆದರೆ ನಮ್ಮನ್ನು ಬೇರೆ ರೂಟಲ್ಲಿ ಕಳಿಸಿದ ಕಾರಣಕ್ಕಾಗಿ ಗೊತ್ತಾಗಲಿಲ್ಲ. ಹೊಸ ರೋಡಲ್ಲಿ ಬಂದೆ ನಾನು, ಆ ರೋಡಲ್ಲಿ ಯಾವತ್ತೂ ಬಂದಿರಲಿಲ್ಲ. ಅಕಸ್ಮಾತಾಗಿ ರೋಡ್ ಕ್ಲಿಯರ್ ಆದಮೇಲೆ ಬಿಟ್ಟರು ಬಿಡ್ಬೋದು, ಅಥವಾ ಇನ್ನೂ ಎರಡು ಮೂರು ದಿನ ಬಿಡದೇನೂ ಇರ್ಬೋದು. ಒಂದ್ಸಾರಿ ಯಾರನ್ನಾದ್ರೂ ವಿಚಾರಿಸ್ಕೊಂಡು ಅಲ್ಲಿ ಲೋಕಲ್ ಅವ್ರು ಯಾರ್ದಾದ್ರೂ ನಂಬರ್ ಇದ್ದರೆ ವಿಚಾರಿಸ್ಕೊಂಡು, ಇಲ್ಲ ಯಾರಾದರೂ ಬಂದಿರೋರ್ನ ಕೇಳ್ಬಿಟ್ಟು ಬನ್ನಿ ಅಂತ ಹೇಳ್ತಾ, ಮಂಗಳೂರಿಗೆ ಬರುವವರು ಹಾಸನದ ಮೇಲೆ ಬರೋಕ್ ಹೋಗ್ಬೇಡ್ರಿ, ಮಡಿಕೇರಿ ಮೇಲೆ ಬರ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಸಕಲೇಶ್ಪುರದ ರೋಡಲ್ಲಿ ಬಂದ್ರೆ ಹಾಸನ ಬೈಪಾಸ್ ಅಲ್ಲಿ ಯೂ ಟರ್ನ್ ಮಾಡಿ ವಾಪಸ್ ಕಳಿಸ್ತಾರೆ.
ನೋಡಿ, ರಾತ್ರಿಯಲ್ಲಿ ನಾನು ವಿಡಿಯೋ ಮಾಡಿಕೊಂಡೆ. ಸುಮಾರು ದೂರ ಗಾಡಿಗಳು, ಒಂದು ಸುಮಾರು ಒಂದು ಎರಡು ಕಿಲೋಮೀಟರ್ ಮೇಲೆ ಗಾಡಿಗಳು ಲೈನಾಗಿ ನಿಂತಿದ್ವು. ಆದಂಗೆ ಆಗಲಿ ಅಂತ ನಾನು ಮುಂದೆ ಬಂದೆ. ಆದರೂ ಇಲ್ಲಿ ನೋಡಿ, ಪೊಲೀಸ್ ಸಾಹೇಬರು ಎಲ್ಲ ಗಾಡಿನೂ ಯೂ ಟರ್ನ್ ಮಾಡಿ ಕಳಿಸ್ತಾ ಇದ್ರು, ಯಾರನ್ನೂ ಬಿಡ್ತಾ ಇರಲಿಲ್ಲ. ನಮಗೂ ಕೂಡ ಕೈ ಹೊಡೆದೇ ಬಿಟ್ರು, ನಡಿ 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 ಈ ಕಡೆಗೆ ಹೋಗು ಅಂತೇಳಿ ಯೂ ಟರ್ನ್ ಮಾಡ್ಕೊಂಡು ಹೋಗು ಅಂತ ಕಳಿಸಿದ್ರು. ಈ ಬೆಟ್ಟ ಕುಸಿತಾ ಇದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಬೇರೆ ಯಾವುದಾದ್ರೂ ಚೆನ್ನಾಗಿರುವಂಥ ದಾರಿಲಿ ಹೋದರೆ ಬೆಟ್ರು. ಯಾಕಂದರೆ ಸುಮ್ಮನೆ ಅಲ್ಲಿ ಹೋಗಿ ಇಕ್ಕಟ್ಟಿಗೆ ತಗ್ಲಾಕೊಳ್ಳೋ ಬದಲು ಚೆನ್ನಾಗಿರುವಂಥ ರೋಡಲ್ಲಿ, ಓಪನ್ ಇರುವಂಥ ರೋಡಲ್ಲಿ ಹೋದ್ರೆ ಬೆಟ್ರು ಅಂತ ಹೇಳ್ಬಿಟ್ಟು ನೋಡಿ ಆ ಕಡೆ ಲೈನಲ್ಲಿ ಏಕ ಲೈನ್ ಒಂದು ಎರಡು ಕಿಲೋಮೀಟ್ರ್ ಗಾಡಿ ನಿಂತವೆ. ಪೊಲೀಸ್ ಸಾಹೇಬ್ರನ್ನ ಕೇಳಿದ್ವು, ಯಾವಾಗ ಓಪನ್ ಆಗ್ಬೋದು ಅಂತ ಕೇಳಿದಕ್ಕೆ ಹೇಳೋಕ್ಕಾಗಲ್ಲಪ್ಪ, ತೆಗ್ದಂಗೆಲ್ಲ ಮಣ್ಣು ಒಂಥರ ಬರ್ತಾ ಐತೆ ರೋಡ್ಗೆ, ಮಣ್ಣು ಎಷ್ಟು ತೆಗೆದ್ರೂ ಮಣ್ಣು ಅದೇ ಥರ ಮತ್ತೆ ಕತ್ತರಿಸಿ ಕತ್ತರಿಸಿ ರೋಡ್ಗೆ ಬೀಳ್ತಾ ಐತೆ, ಬರ್ತಾನೆ ಐತೆ ಅಂತ ಹೇಳ್ತಾ ಇದ್ರು. ಸರಿ ಬಿಡಿ ಸರ್ ಅಂತೇಳಿ ವಾಪಸ್ ತಿರ್ಸ್ಕೊಂಡು ಯರ್ಕಲ್ಗೂಡ್ ರೋಡಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ. ಈ ಸಿಂಗಲ್ ರೋಡಲ್ಲಿ ನಾನೊಬ್ಬನೇ, ಯಾವುದೇ ಗಾಡಿ ಬರ್ತಾ ಇಲ್ಲ, ನಾನೊಬ್ಬನೇ ಈಗ ಈ ದಾರಿಲಿ ಹೋಗ್ತಾ ಇದ್ದೀನಿ. ಒಟ್ಟಿನಲ್ಲಿ ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಮ್ಯಾಪ್ ಹಾಕೊಂಡಿದ್ದೀನಿ. ಏನಂದ್ರೆ ನಮ್ಮ ಗಾಡಿ ಸ್ವಲ್ಪ ಹೈಟ್ ಐತೆ, ಎಲ್ಲಾದ್ರೂ ಬ್ರಿಡ್ಜು ಇಲ್ಲ ಗಿಡ ಮರಗಳು ಕೆಳಗಡೆ ವೈರ್ ಇದ್ರೆ ಕಷ್ಟ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ನೋಡೋಣ, ದೇವರಿದ್ದಾರೆ, ಹೋಗ್ತಾ ಇದ್ದೀನಿ. ಕೊನೆಗೂ ಕುಶಾಲನಗರದವರೆಗೂ ಬಂದೇ ಬಿಟ್ಟೆ. ಕುಶಾಲನಗರ ಎಲ್ಲ ಪಾಸ್ ಮಾಡಿ ಮುಂದಕ್ಕೆ ಬಂದೆ. ಏನು ಅಂದರೆ ಈ ಕುಶಾಲನಗರದಲ್ಲಿ ಗಾಡಿ ಸ್ಟಾಪ್ ಮಾಡ್ತಾ ಇದ್ರು, ಗಾಡಿನ ಬಿಡ್ತಾ ಇದ್ದಾರೆ. ಮಡಿಕೇರಿ ಮೇಲೆ ಬಂದರೆ ಭಾಳ ಒಳ್ಳೇದು.
ದಯಮಾಡಿ ಬರುವವರು ನೋಡಿಕೊಂಡು ಕೇಳ್ಕೊಂಡು ಬನ್ನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.